ನಮಸ್ಕಾರ ಬಂಧುಗಳೇ, ನಿಮಗೆಲ್ಲರಿಗೂ ಕೂಡ ಸ್ಪಾರ್ಕ್ಲರ್ ನವೀನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ಈಗಾಗಲೇ I P L retention ಮುಗಿದು ಹೋಗಿದೆ. ಈಗೇನಿದ್ರೂ ಕೂಡ ತಂಡಗಳ ಬಲಾಬಲವನ್ನು ಚೆಕ್ ಮಾಡುವಂಥ ಸಮಯ. ಈ ಒಂದು ವಿಡಿಯೋದಲ್ಲಿ ಸನ್ರೈಸರ್ಸ್ ಹೈದರಾಬಾದ್ನ ಬಲ ಏನು, ವೀಕ್ನೆಸ್ ಏನು ಅಂತಕ್ಕಂಥದ್ರ ಬಗ್ಗೆ ಚರ್ಚಿಸೋಣ ಬನ್ನಿ ಬಂಧುಗಳೇ. ಸನ್ರೈಸ್ನ ಬಲ ಯಾವುದಪ್ಪ ಅಂದರೆ ಬ್ಯಾಟಿಂಗ್. ಬ್ಯಾಟಿಂಗ್ನಲ್ಲಿ ನಾವು ಗಮನಿಸಿದರೆ ಟ್ರೇವಿಸ್ ಹೆಡ್, ಹಾಗೇನೆ ಅಭಿಷೇಕ್ ಶರ್ಮಾ, ಹಾಗೇನೆ ಕಲ್ಸೇನಾ, ಇಶಾನ್ ಕಿಶನ್, ಹಾಗೇನೆ ನಿತೀಶ್ ರೆಡ್ಡಿಯನ್ನು ಗಮನಿಸ್ತೀವಿ. ಈ ನಾಲ್ಕು ಆಟಗಾರರು ಕೂಡ ಒಂದು ಟಿ ಟ್ವೆಂಟಿ ಫಾರ್ಮೆಟ್ಟಿಗೆ ಹೇಳಿ ಮಾಡಿಸಿದ ಆಟಗಾರರು ಅಂತ ಹೇಳ್ಬೋದು. ನಾವು ಇವಾಗ ಟ್ರೇವಿಸ್ ಹೆಡ್ಡನ್ನು ತೆಗೆದುಕೊಂಡ್ರೆ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಒಂದು ಎಸ್ ಆರ್ ಎಚ್ ತಂಡ ಎಷ್ಟು ಅದ್ಭುತವಾದಂತಹ ರನ್ಗಳನ್ನು ಕಲೆ ಹಾಕಿದೆಯೋ ಅದರಲ್ಲಿ ಪ್ರಮುಖ ಕಾರಣಕರ್ತ ಯಾರಪ್ಪ ಅಂದರೆ ಈ ಟ್ರೇವಿಸ್ ಹೆಡ್. ಖಂಡಿತ ಈ ಟ್ರೇವಿಸ್ ಹೆಡ್ ಅವರ ಒಂದು ದೊಡ್ಡ ದೊಡ್ಡ ಹಿಟ್ಟು ಹೊಡೆಯುವ ರೀತಿ, ಹಾಗೆಯೇ ಬೌಲರ್ಗಳನ್ನು ಟಾರ್ಗೆಟ್ ಮಾಡಿ ರನ್ನನ್ನು ಹೊಡೆಯುವ ರೀತಿ ನಮಗೆಲ್ಲರಿಗೂ ಗೊತ್ತಿದೆ. ಹಾಗೆಯೇ ಎರಡನೇ ಆಟಗಾರನಾದಂಥ ಅಭಿಷೇಕ್ ಶರ್ಮಾ ಬಗ್ಗೆ ನಾವು ಗಮನಿಸೋದಾದರೆ, ಅಭಿಷೇಕ್ ಶರ್ಮಾ ಅವರು ಈಗಾಗಲೇ ಭಾರತೀಯ ಟಿ ಟ್ವೆಂಟಿ ಪಂದ್ಯದ ಯಾವುದೇ ಪಂದ್ಯಗಳನ್ನು ತೆಗೆದುಕೊಂಡ್ರೆ ಅತ್ಯಧಿಕ ಫಿಫ್ಟಿಗಳನ್ನು, ರನ್ಗಳನ್ನು ಇತ್ತೀಚಿನ ದಿನದಲ್ಲಿ ಹೊಡೆಯುತ್ತಿರುವ ಆಟಗಾರ ಬಂಧುಗಳೇ. ಹಾಗೆಯೇ I C C ರ್ಯಾಂಕಿಂಗ್ನಲ್ಲಿ ನಂಬರ್ ಒನ್ ಪ್ಲೇಸಲ್ಲಿರ್ತಕ್ಕಂಥ ಆಟಗಾರ ಯಾರಪ್ಪ ಅಂದರೆ ಅದು ಅಭಿಷೇಕ್ ಶರ್ಮಾ. ಅಭಿಷೇಕ್ ಶರ್ಮಾ ಅವರು ಅದ್ಭುತ ಫಾರ್ಮಲ್ಲಿದ್ದು ಈ ಒಂದು ತಂಡದ ಬೆನ್ನೆಲುಬಾಗಿದ್ದಾರೆ. ಹಾಗೆಯೇ ಕಲ್ಸೇನಾ ಬಗ್ಗೆ ನಾವು ಹೇಳೋದೇ ಬೇಕಿಲ್ಲ, ಈಗಾಗಲೇ ಅವರು ಪಿಂಚ್ ಹಿಟ್ಟರ್, ಹಾಗೆಯೇ ಫೈನಲ್ ಓವರ್ಗಳಲ್ಲಿ ಆರ್ಭಟಿಸಿ ಸೊ ತನ್ನ ಸೌತ್ ಆಫ್ರಿಕಾ ತಂಡಕ್ಕೆ ಕೊಡುಗೆ ನೀಡಿದ್ದಾರೆ. ಹಾಗೆ ಖಂಡಿತವಾಗಿಯೂ ಎಸ್ ಆರ್ ಎಚ್ ತಂಡಕ್ಕೂ ಕೂಡ ಒಂದು ಅದ್ಭುತವಾದಂಥ ಅಸೆಟ್ ಅಂತ ಹೇಳ್ಬೋದು. ಹಾಗೆಯೇ ಇನ್ನೊಬ್ಬ ಆಟಗಾರ ಇಶಾನ್ ಕಿಶನ್ ಇತ್ತೀಚಿನ ದಿನದಲ್ಲಿ ಮಂಕಾಗಿದ್ದರೂ ಕೂಡ ಇವನೊಬ್ಬ ಅದ್ಭುತ ಬ್ಯಾಟ್ಸ್ಮನ್. ಹಾಗೆಯೇ ಒಂದಿಷ್ಟು ತನ್ನಲ್ಲಿರುವ ಅದ್ಭುತ ಕಲೆಯಿಂದ ಕೆಲವು ಒಂದಿಷ್ಟು ರನ್ಗಳನ್ನು ಸನ್ರೈಸರ್ಸ್ ಪರ ಹೊಡೆದಿದ್ದಾರೆ. ಹಾಗಾಗಿ ಇವರನ್ನು ರೀಟೈನ್ ಮಾಡ್ಕೊಂಡಿದ್ದಾರೆ. ಖಂಡಿತ ಇವರು ಫಾರ್ಮಿಗೆ ಮರಳಿದರೆ ಸನ್ರೈಸರ್ಸ್ಗೆ ಹೆಲ್ಪ್ ಆಗುತ್ತೆ. ನಂತರ ನಿತೀಶ್ ರೆಡ್ಡಿ ನಿತೀಶ್ ರೆಡ್ಡಿಯನ್ನು ನಾವು ಗಮನಿಸಿದರೆ ಇವರು ಕೂಡ ನೇಮು ಫೇಮು ಮಾಡಿಕೊಂಡು ಇಂಡಿಯಾ ಟೀಮಲ್ಲಿ ಈಗಾಗಲೇ ಕಾಲೂರಿದ್ದಾರೆ. ಅದ್ಭುತ ಬ್ಯಾಟಿಂಗನ್ನು ಮಾಡ್ತಕ್ಕಂಥ ಈ ಒಬ್ಬ ಆಟಗಾರ ಖಂಡಿತವಾಗಿಯೂ ಬ್ಯಾಟಿಂಗ್ಗೆ ಬಲವಾಗಿ ನಿಲ್ತಾರೆ. ಇವರ ಜೊತೆ ಯುವ ಆಟಗಾರರು ಕೂಡ ಈ ಒಂದು ತಂಡದಲ್ಲಿ ಖಂಡಿತವಾಗಿಯೂ ಕೂಡ ಸಪೋರ್ಟ್ ಮಾಡ್ತಾರೆ. ಹಾಗಾಗಿ ಸಮದ್ ಕೂಡ ಈ ಒಂದು ತಂಡದಲ್ಲಿದ್ದಾರೆ, ಬಿಗ್ ಗಿಟಾರ್ ಸಮದ್. ಸೊ ಹಾಗಾಗಿ ಈ ಒಂದು ತಂಡ ಬ್ಯಾಟಿಂಗನ್ನು ಗಮನಿಸಿದರೆ ಒಂದಿಷ್ಟು ಟಾಪ್ ಲೆವೆಲ್ ನಾಚಲ್ಲಿದೆ. ಆದರೆ ಬೌಲಿಂಗ್ ವಿಭಾಗಕ್ಕೆ ಬಂದರೆ ಖಂಡಿತವಾಗಿ ಕೂಡ ಈ ಒಂದು ತಂಡಕ್ಕೆ ಯಾವುದೇ ಬಲ ಇಲ್ಲ ಅಂತ ಹೇಳ್ಬೋದು. ಹರ್ಷಲ್ ಪಟೇಲ್ ಹಾಗೆಯೇ ಕ್ಯಾಪ್ಟನ್ ಪ್ಯಾಟ್ ಕಮಿನ್ಸು, ಇಶಾನ್ ಮಲಿಂಗ ಇವರುಗಳನ್ನು ನೆಚ್ಕೊಂಡಿದೆ. ಈಗಾಗಲೇ ಸೆಮಿಯನ್ನು ಕೈ ಬಿಟ್ಟಿದ್ದಾರೆ, ಅಡಮ್ ಜಂಪಾನ ಕೈ ಬಿಟ್ಟಿದ್ದಾರೆ, ರಾಹುಲ್ ಚಹರ್ನ ಕೈ ಬಿಟ್ಟಿದ್ದಾರೆ. ಸೊ ಇವರ ದೃಷ್ಟಿಕೋನ ಹೇಗಿದೆ ಅಂದರೆ ಅದ್ಭುತವಾದಂತಹ ದೇಶೀಯವಾಗಿ ಕಂಡುಬರುವ ಯುವ ಬೌಲರ್ಗಳನ್ನು ಹಾಗೆ ವಿದೇಶಿ ವೇಗದ ಬೌಲರ್ ಕಡೆ ಇವರು ಗಮನ ಹರಿಸ್ತಾರೆ ಅಂತ ಹೇಳ್ಬೋದು. ಹಾಗಾಗಿ ಈ ಬಾರಿಯ I P ಎಲ್ನಲ್ಲಿ ಖಂಡಿತವಾಗಿಯೂ ಸನ್ರೈಸರ್ಸ್ ಹೈ ಹೈದರಾಬಾದ್ ಬೌಲಿಂಗ್ ವಿಭಾಗದ ಕಡೆ ದೃಷ್ಟಿ ನೆಟ್ಟಿದೆ ಅಂತ ಹೇಳ್ಬೋದು. ಇವರು ರೀಟೆನ್ಷನ್ ಮಾಡಿಕೊಂಡಿರೋ ಆಟಗಾರರು ಅದ್ಭುತವಾಗಿದ್ದರೂ ಕೂಡ ಬೌಲಿಂಗ್ ವಿಭಾಗ ತುಂಬಾ ವೀಕಾಗಿ ಕಾಣ್ತಾ ಇದೆ. ಆ್ಯಕ್ಷನ್ನಲ್ಲಿ ಇವರು ಅದ್ಭುತವಾದ ವೇಗದ ಬೌಲರ್ ಮತ್ತು ಸ್ಪಿನ್ನರ್ಗಳನ್ನು ಒಂದು ನಾಲ್ಕು ಜನನ ಇವರು ಪಿಕ್ ಮಾಡಿದ್ದೇ ಆದರೆ ಖಂಡಿತ ಈ ಬಾರಿಯ I P ಎಲ್ನಲ್ಲಿ ಟಾಪ್ ತಂಡದಲ್ಲಿ ಈ ತಂಡನೂ ಕೂಡ ಇರುತ್ತೆ. ಟಾಪ್ ಐದು ತಂಡಗಳಲ್ಲಿ ಈ ತಂಡ ಇರೋದರಲ್ಲಿ ಯಾವುದೇ ಡೌಟ್ ಇಲ್ಲ. ಈ ಬಾರಿ ಕಳೆದ ಬಾರಿಯ ತಪ್ಪನ್ನು ತಿದ್ಕೊಂಡು ಈ ತಂಡ ಮುನ್ನುಗ್ಗುತ್ತಾ ಅಂತಕ್ಕಂಥದ್ದು ನಮ್ಮ ಪ್ರಶ್ನೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಹಾಗೆಯೇ ಯಾವ್ಯಾವ ಆಟಗಾರರು ಈ ತಂಡದಲ್ಲಿ ರೀಟೈನ್ ಆಗಿದ್ದರೂ ನಿಮ್ಮ ನೆಚ್ಚಿನ ಆಟಗಾರ ಯಾರು ಅನ್ನೋದನ್ನ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.